ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ 10ನೇ ತರಗತಿಯ ವಿಜ್ಞಾನ ವಿಷಯದ 50 ಅಂಕಗಳ ಪಾಸಿಂಗ್ ಪ್ಯಾಕೇಜಲ್ಲಿ ನಾನು ಭಾಗ ಎ ಅನ್ನು ಅಂದರೆ ಭಾಗ 1 ಪಾರ್ಟನ್ನು ಮಾಡಿಕೊಟ್ಟಿದ್ದೆ ಮಕ್ಕಳ. ಇನ್ನು ಉಳಿದಂತಹದ್ದನ್ನು ಈ ವಿಡಿಯೋದಲ್ಲಿ ನಾನು ಸಂಪೂರ್ಣವಾಗಿ ನಿಮ್ಮ ಜೊತೆ ವಿಶ್ಲೇಷಣೆ ಮಾಡ್ತಾ ಇದ್ದೀನಿ. ವಿಡಿಯೋ ಲೆಂತ್ ಜಾಸ್ತಿ ಆಗಿದ್ದರಿಂದ ಈ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಯಾವೆಲ್ಲ ಪ್ರಶ್ನೆಗಳು ಮೋಸ್ಟ್ ಇಂಪಾರ್ಟೆಂಟ್, ಯಾವಕ್ಕೆ ಹೆಚ್ಚು ಸ್ಟ್ರೆಸ್ ಮಾಡಿ ನಾವು ಓದಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಆಲ್ರೆಡಿ ನಾನು pH ಮೌಲ್ಯಗಳ ಬಗ್ಗೆ ನಾನು ತಿಳಿಸ್ಕೊಟ್ಟಿದ್ದೆ. ಈ ವಿಡಿಯೋದಲ್ಲಿ ನಾವು ನೆಕ್ಸ್ಟ್ ಅಯಾನಿಕ ಸಂಯುಕ್ತಗಳು ಎಂದರೇನು, ಅಯಾನಿಕ ಸಂಯುಕ್ತಗಳ ಲಕ್ಷಣಗಳನ್ನು ಪಟ್ಟಿ ಮಾಡಿ. ಎಲೆಕ್ಟ್ರಾನ್ಗಳು ಲೋಹದಿಂದ ಅಲೋಹಕ್ಕೆ ವರ್ಗಾವಣೆಯಾಗುವುದರ ಮೂಲಕ ಉಂಟಾಗುವಂತಹ ಸಂಯುಕ್ತಗಳಿಗೆ ಅಯಾನಿಕ ವಸ್ತು ಅಥವಾ ಎಲೆಕ್ಟ್ರೋವೆಲೆಂಟ್ ವಸ್ತುಗಳಂತೀವಿ. ಅವುಗಳ ಸಂಯುಕ್ತಗಳ ಲಕ್ಷಣಗಳನ್ನು ನೋಡ್ಕೊಂಡಿವಿ. ಅವು ಸ್ವಲ್ಪ ಮಟ್ಟಿಗೆ ಕಠಿಣವಾಗಿರ್ತವೆ, ಸಾಮಾನ್ಯವಾಗಿ ಬಿದುರವಾಗಿದ್ದು ಒತ್ತಡವನ್ನು ಹಾಕಿದಾಗ ಪುಡಿಯಾಗ್ತವೆ. ಹೆಚ್ಚಿನ ಕರಗುವ ಬಿಂದು ಮತ್ತು ಕುದಿ ಬಿಂದುಗಳನ್ನು ಹೊಂದಿವೆ. ಸಾಮಾನ್ಯವಾಗಿ ನೀರಿನಲ್ಲಿ ವಿಲೀನ ಆಗ್ತವೆ ಮತ್ತು ಸಾವಯವ ದ್ರಾವಕಗಳಾದಂತಹ ಸೀಮೆಎಣ್ಣೆ, ಪೆಟ್ರೋಲ್ಗಳಲ್ಲಿ ಅವೇನಾಗ್ತದೆ, ವಿಲೀನವಾಗುವುದೇ ಇಲ್ಲ. ಅಯಾನಿಕ ಸಂಯುಕ್ತದ ಜಲೀಯ ದ್ರಾವಣವು ವಿದ್ಯುತ್ ವಾಹಕವಾಗಿರ್ತದೆ. ಇದು ಅದರ ಗುಣಲಕ್ಷಣಗಳು. ನೆಕ್ಸ್ಟ್ ಚುಕ್ಕಿ ಚಿತ್ರವನ್ನು ಬರೆಯೋದನ್ನ ಕಲ್ತ್ಕೊಳ್ಳಿ ಮಕ್ಕಳ, ಕೇಳ್ತಾರೆ. ಮೀಥೇನ್, ಈಥೇನ್, ಈಥೀನ್. ಅದರ ಸಾಮಾನ್ಯ ಅಣುಸೂತ್ರವನ್ನು ಸಹ ಕಲ್ತ್ಕೊಂಡಿರಿ, ಅರ್ಥ ಆಗ್ತಾ ಇದೆಯಲ್ಲ? ಇದಿಷ್ಟು ವೆರಿ ಇಂಪಾರ್ಟೆಂಟ್. ನೆಕ್ಸ್ಟ್ ನಾವು ಕೆಳಗಿನ ಪ್ರಮುಖ ಕೋಷ್ಟಕ ಮತ್ತು ಲವಣಗಳನ್ನು ಕಲ್ತ್ಕೋಬೇಕು, ಯಾಕೆಂದರೆ ಇದ್ರ ಮೇಲೆ 3 ಅಂಕಗಳಿಗೆ ಬರುವ ಸಾಧ್ಯತೆಗಳಿರ್ತದೆ. ಆಲ್ರೆಡಿ ನಾನು ಹೇಳಿದೆ, ಶುದ್ಧ ನೀರು ನಮಗೆ 7ರಲ್ಲಿ ಸಿಗುವಂಥದ್ದು. 7ರಿಂದ ಕೆಳಗಡೆ ಇರುವಂಥದ್ದೆಲ್ಲ ಆಮ್ಲೀಯ, 7ರಿಂದ 14ರವರೆಗೆ ಇರೋದೆಲ್ಲ ಪ್ರತ್ಯಾಮ್ಲೀಯ. ಇಲ್ಲಿ ನಮಗೆ ಜಠರದ ರಸ 1ರಲ್ಲಿ ಬರ್ತದೆ, ಲಿಂಬೆ ರಸ. ಇದೇ ನಮ್ಗೆ ಅಷ್ಟು ಇದಿಲ್ಲ ಅಂದರೆ ನಮ್ಗೆ ಗೊತ್ತಿರಲಿ, H+ ಅಯಾನುಗಳು 7ರಿಂದ 0ವರೆಗೆ ಇರ್ತದೆ, 7ರಿಂದ 14ರ ತನಕ OH ಇರ್ತದೆ. ಇದು ನಮಗೆ ಗೊತ್ತಿರಲಿ. ಕೆಲವೊಂದು ನೈಸರ್ಗಿಕ ಆಕಾರಗಳು, ವಿನೆಗರಲ್ಲಿ ಅಸಿಟಿಕ್ ಆಮ್ಲ ಇರ್ತದೆ, ಕಿತ್ತಳೆಯಲ್ಲಿ ಸಿಟ್ರಿಕ್ ಆಮ್ಲ, ಹುಣಸೆ, ಟೊಮ್ಯಾಟೊ ಹಣ್ಣು, ಇರುವೆ ಕಡಿದಾಗ ಮೆಥನಾಯಿಕ್ ಆಸಿಡ್ ಬಿಡುಗಡೆ ಆಗ್ತದೆ, ತುರಿಕೆ ಎಲೆ ಕಡಿತದಿಂದ ಮೆಥನಾಯಿಕ್ ಆಮ್ಲ ಬಿಡುಗಡೆ ಆಗ್ತದೆ. ಇದೊಂದಷ್ಟು ನೋಡ್ಕೊಂಡಿರಿ. ನೆಕ್ಸ್ಟ್ ಪ್ಲಾಸ್ಟರ್ ಆಫ್ ಪ್ಯಾರಿಸ್ನ ಅಣುಸೂತ್ರ, ರಾಸಾಯನಿಕ ಹೆಸರು ಮತ್ತು ಪ್ರಮುಖ ಉಪಯೋಗಗಳು. ಇದು ಮೂರನ್ನು ಸಹ ನೀವು ನೋಡ್ಕೋಬೇಕು. ಕ್ಯಾಲ್ಸಿಯಂ ಸಲ್ಫೈಟ್ ಹೆಮಿಕ್ಲೋರೈಡ್ ಅಂತೀವಿ, ಅದರ ಅಣುಸೂತ್ರ ಇದಾಗಿರ್ತದೆ. ಅದನ್ನು ಎಲ್ಲೆಲ್ಲಿ ಬಳಸ್ತೀವಿ, ವೆರಿ ಇಂಪಾರ್ಟೆಂಟ್. ನೆಕ್ಸ್ಟ್ ಚಲುವಿಯ ಪುಡಿ, ಅದರ ಅಣುಸೂತ್ರ ಮತ್ತು ರಾಸಾಯನಿಕ ಹೆಸರುಗಳನ್ನು ಬರೆಯೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಯಾವುದಾದ್ರೂ 2 ಉಪಯೋಗಗಳನ್ನು ಅರ್ಥ ಆಗ್ತಾ ಇದೆಯಾ? ಕ್ಯಾಲ್ಸಿಯಂ ಆಕ್ಸಿಕ್ಲೋರೈಡ್ ಅಂತ ಹೇಳಿ ಕರಿತೀವಿ ಚಲುವೆ ಪುಡಿಗೆ. ಅದನ್ನು ನೋಡ್ಕೊಳ್ಳಿ. ತದನಂತರ ಅಡುಗೆ ಸೋಡಾದ ಅಣುಸೂತ್ರ ಮತ್ತು ರಾಸಾಯನಿಕ ಹೆಸರನ್ನು ಬರೆಯೋದನ್ನು ತಿಳ್ಕೊಬೇಕು. ಸೊ ಅದರ ಯಾವುದಾದ್ರೂ ಎರಡು ಗುಣಗಳನ್ನು, ಉಪಯೋಗಗಳನ್ನು ಕಲ್ತ್ಕೋಬೇಕು. NaHCO3 ಅದರ ರಾಸಾಯನಿಕ ಅಣುಸೂತ್ರ ಆಗಿರ್ತದೆ. ಇದು ಅಣುಸೂತ್ರ ಆಗಿರ್ತದೆ. ರಾಸಾಯನಿಕ ಹೆಸರು ಸೋಡಿಯಂ ಹೈಡ್ರೋಜನ್ ಕಾರ್ಬೋನೇಟ್. ಸೊ ಅದನ್ನು ಅಗ್ನಿಶಾಮಕಗಳಲ್ಲಿ ಬಳಸ್ತಾರೆ. ಬೆಂಕಿ ಆರಿಸುವಂತಹ ಸೋಡಾ ಆಸಿಡ್ ಉಪಕರಣಗಳಲ್ಲೂ ಸಹ ಬಳಸಲಾಗ್ತದೆ. ವಾಷಿಂಗ್ ಸೋಡಾದ ಅಣುಸೂತ್ರ, ಸೊ ಅದರ ರಾಸಾಯನಿಕ ಸೂತ್ರ, ಅದರ ಉಪಯೋಗಗಳು. ನೆಕ್ಸ್ಟ್ ಕ್ಲೋರೋ ಆಲ್ಕಲಿ ಪ್ರಕ್ರಿಯೆ ಎಂದರೇನು? ಸೊ ಅದು ಉಂಟಾಗುವಂತಹ ಮೂರು ಉತ್ಪನ್ನಗಳು ಯಾವುವು, ಅದರ ಉಪಯೋಗಗಳು. ಸೊ ಇದಿಷ್ಟನ್ನು ಸಹ ನೀವು ನೋಡ್ಕೋಬೇಕು ಮಕ್ಕಳ. ಸೊ ನಾನು ಹೇಳ್ತಾ ಹೋಗ್ತಿದ್ದೀನಿ ಯಾವುದನ್ನು ನೋಡ್ಕೋಬೇಕು, ಯಾಕೆಂದರೆ ಮತ್ತೆ ವಿಡಿಯೋ ಲೆಂತ್ ಆಗ್ತದೆ. ನೆಕ್ಸ್ಟ್ ಚೆಲುವೆ ಪುಡಿಯನ್ನು ಸಮೀಕರಣವನ್ನು ಬರೆದು ವಿವರಿಸಿ. ಸೊ ಕೇಳ್ತಾರೆ, ಸೊ ಯಾವ ರೀತಿ ಚೆಲುವೆ ಪುಡಿಯನ್ನು ತಯಾರಿಸ್ತಾರೆ ಅಂತ ಹೇಳಿ ಅದನ್ನು ಸಹ ನೀವು ನೋಡ್ಕೋಬೇಕಾಗ್ತದೆ. ನೆಕ್ಸ್ಟ್ ಒಬ್ಬ ವ್ಯಕ್ತಿಗೆ ಜೇನುನೊಣ ಕಡಿದಾಗ ಏನಾಗ್ತದೆ? ಸೊ ಅವಾಗ ಮೆಥನೋಯಿಕ್ ಆಮ್ಲ ಬಿಡುಗಡೆ ಆಗ್ತದೆ. ಸೊ ಇದರ ನೋವು ಮತ್ತು ಉರಿಗೆ ಕಾರಣವಾಗ್ತದೆ. ಹಾಗಾಗಿ ಕಡಿದಂತಹ ಭಾಗಕ್ಕೆ ಏನು ಮಾಡ್ತೀವಿ, ಅಡಿಗೆ ಸೋಡಾದಂತಹ ಸೌಮ್ಯ ಪ್ರತ್ಯಾಮ್ಲವನ್ನು ಲೇಪಿಸುವುದರಿಂದ ನೋವು ಮತ್ತು ಉರಿಯುವಿಕೆ ಏನಾಗ್ತದೆ, ಕಡಿಮೆ ಆಗ್ತದೆ. ನೆಕ್ಸ್ಟ್ pH, ಮಣ್ಣು pH ಬಗ್ಗೆ ತಿಳಿಯುವುದರಿಂದ ರೈತರಿಗೆ ಆಗುವ ಅನುಕೂಲಗಳು ಏನು? ಸೊ ಮಣ್ಣಿನಲ್ಲಿ ಬೆಳೆಯಬಹುದಾದಂತಹ ಸೂಕ್ತ ಬೆಳೆಗೆ ಯಾವುದು ಎಂದು ತಿಳಿಯುತ್ತದೆ, ಮತ್ತು ಎಷ್ಟು ಗೊಬ್ಬರವನ್ನು ಬಳಸಬೇಕು, ಮತ್ತು ಮಣ್ಣಿನ pH ಆಮ್ಲೀಯವಾಗಿದ್ದರೆ ಪ್ರತ್ಯಾಮ್ಲೀಯ ಗೊಬ್ಬರ ಬಳಸಬೇಕು, ಪ್ರತ್ಯಾಮ್ಲೀಯ ಆಗಿದ್ದರೆ ಆಮ್ಲೀಯ ಗೊಬ್ಬರ ಬಳಸಬೇಕು, ಅದನ್ನು ತಿಳ್ಕೊತಾರೆ. ನೆಕ್ಸ್ಟು ಆಮ್ಲಶಾಮಕ ಎಂದರೇನು, ನಾವು ಏಕೆ, ನೆಕ್ಸ್ಟು ಆಮ್ಲ ಮಳೆ ಎಂದರೇನು, ಅದರ ದುಷ್ಪರಿಣಾಮಗಳು ಏನು, ಸ್ಫಟಿಕೀಕರಣ ನೀರು ಎಂದರೇನು, ಉದಾಹರಣೆ ಕೊಡಿ. ಇದಿಷ್ಟನ್ನು ನೀವಲ್ಲಿ ನೋಡ್ಕೋಬೇಕಾಗ್ತದೆ. ನೆಕ್ಸ್ಟ್ ನಾವೀಗ ಲೆಸನ್ ವೈಸ್ ಯಾವುದೆಲ್ಲ ಇಂಪಾರ್ಟೆಂಟ್ ಅದನ್ನು ನೋಡ್ತಾ ಹೋಗೋಣ. ಫಸ್ಟ್ ನಾವು ಅಧ್ಯಾಯ 15 ನಮ್ಮ ಪರಿಸರ, ಇದರಲ್ಲಿ ಕನಿಷ್ಠ 3 ಅಂಕಗಳಿಗೆ ಬರುವ ಸಾಧ್ಯತೆ ಇದೆ ಮಕ್ಕಳ. ಪರಿಸರ ವ್ಯವಸ್ಥೆ ಎಂದರೇನು, ಅದರ ವಿಧಗಳನ್ನು ಬರೆಯಿರಿ, 2 ಉದಾಹರಣೆಯನ್ನು ನೀಡಿ. ಸೊ ಪರಿಸರ ವ್ಯವಸ್ಥೆಯು ಜೈವಿಕ ಮತ್ತು ಅಜೈವಿಕ ಘಟಕಗಳ ಪರಸ್ಪರ ಪ್ರತಿವರ್ತಿಸುವಂತಹ ಪರಿಸರದ ಪ್ರದೇಶವಾಗಿದೆ. ಇದರಲ್ಲಿ 2 ವಿಧ, ಒಂದು ನೈಸರ್ಗಿಕ ಪರಿಸರ ವ್ಯವಸ್ಥೆ, ಇನ್ನೊಂದು ಕೃತಕ ಪರಿಸರ ವ್ಯವಸ್ಥೆ. ಪೋಷಣಾ ಸ್ತರ ಎಂದರೇನು? ಆಹಾರ ಸರಪಳಿಯ ಪ್ರತಿಯೊಂದು ಹಂತವನ್ನು ನಾವು ಪೋಷಣಾ ಸ್ತರ ಅಂತ ಹೇಳಿ ಕರಿತೀವಿ. ಸಸ್ಯಗಳು ತಮ್ಮ ಎಲೆಗಳ ಮೇಲೆ ಬೀಳುವಂತಹ ಸೌರ ಬೆಳಕಿನ ಪ್ರಮಾಣದಲ್ಲಿ ಎಷ್ಟನ್ನು ಸೆರೆ ಹಿಡಿಯುತ್ತವೆ ಮತ್ತು ಆಹಾರ ಶಕ್ತಿಯನ್ನಾಗಿ ಪರಿವರ್ತಿಸುತ್ತವೆ. ಕೇವಲ 1% ಅಷ್ಟೇ ಅದು ಸೆರೆ ಹಿಡಿಯೋದು. ನೆಕ್ಸ್ಟ್ ವೆರಿ ಇಂಪಾರ್ಟೆಂಟ್, ಓಝೋನ್ ಎಂದರೇನು, ಅದು ಹೇಗೆ ಭೂಮಿಯನ್ನು ರಕ್ಷಿಸುತ್ತದೆ? ಓಝೋನ್ ಪದರ ತೆಳುವಾಗುವಂತಹ ತ್ಯಾಜ್ಯ ಯಾವುದು? CFC, chlorofluorocarbon ಅಂತೀವಿ. ಆಹಾರ ಸರಪಳಿಯಲ್ಲಿ ಸಾಮಾನ್ಯವಾಗಿ 4ಕ್ಕಿಂತ ಹೆಚ್ಚು ಪೋಷಣಾ ಸ್ತರಗಳು ಇರುವುದಿಲ್ಲ. ಯಾಕೆಂತ ಹೇಳಿದ್ರೆ ಪರಿಸರದಲ್ಲಿ ಶಕ್ತಿಯ ಹರಿವು ಏಕಮುಖವಾಗಿರ್ತದೆ. ಪ್ರತಿ ಪೋಷಣಾ ಸ್ತರದಲ್ಲಿ ಬಳಕೆಯಾಗಿ ಒದಗುವಂತಹ ಉಷ್ಣದ ರೂಪದಲ್ಲಿ ಶಕ್ತಿ ಪರಿಸರವನ್ನು ಸೇರ್ತದೆ. ಈ ಕಾರಣಕ್ಕಾಗಿ ಆಹಾರ ಸರಪಳಿಯಲ್ಲಿ ಸಾಮಾನ್ಯವಾಗಿ 4ಕ್ಕಿಂತ ಹೆಚ್ಚು ಪೋಷಣಾ ಸ್ತರಗಳು ಇರೋದಿಲ್ಲ.
ನೆಕ್ಸ್ಟು ಜೈವಿಕ ಸಂವರ್ಧನೆ ಎಂದರೇನು? ಜೈವಿಕ ವಿಘಟನೆಗೆ ಒಳಗಾದ ಮಾಲಿನ್ಯಕಾರಕಗಳು ಅಥವಾ ವಿಷಕಾರಿ ವಸ್ತುಗಳ ಸಾರತೆ ಆಹಾರ ಸರಪಳಿಯ ಪ್ರತಿ ಪೋಷಣಾ ಸ್ತರದಲ್ಲಿ ಹೆಚ್ಚುತ್ತಾ ಹೋಗುವುದನ್ನು ಜೈವಿಕ ಸಂವರ್ಧನೆ ಅಂತ ಹೇಳಿ ಕರಿತೀವಿ. ಓಝೋನ್ ಹೇಗೆ ರೂಪುಗೊಳ್ಳುತ್ತದೆ? Very important. ಇತ್ತೀಚಿನ ದಿನಗಳಲ್ಲಿ ರೆಫ್ರಿಜರೇಟರ್ಗಳು CFC ಮುಕ್ತವಾಗಿರಲು ಕಾರಣವೇನು? ಏಕೆಂದರೆ 1987ರಲ್ಲಿ ಸಂಯುಕ್ತ ರಾಷ್ಟ್ರಗಳ ಪರಿಸರ ಕಾರ್ಯಕ್ರಮ CFCಗಳ ಉತ್ಪಾದನೆಯಲ್ಲಿ 1986ರ ಮಟ್ಟಕ್ಕೆ ಸ್ಥಗಿತಗೊಳಿಸುವಂತಹ ಒಪ್ಪಂದ ಮಾಡಿಕೊಳ್ಳುವಲ್ಲಿ ಯಶಸ್ವಿಯಾಗ್ತದೆ. ಹಾಗಾಗಿ CFC ಮುಕ್ತವಾಗಿರಲು ಕಾರಣವಾಗ್ತದೆ. ಈ ಕೆಳಗಿನ ಆಹಾರ ಸರಪಳಿಯಲ್ಲಿ ಮನುಷ್ಯನಿಗೆ 5 ಜೌಲ್ಗಳಷ್ಟು ಶಕ್ತಿ ಲಭ್ಯವಾಗುತ್ತದೆ. ಹಾಗಾದರೆ ಉತ್ಪಾದಕ ಹಂತದಲ್ಲಿ ಲಭ್ಯವಿರುವ ಶಕ್ತಿ ಎಷ್ಟು? ಸೊ ಸಸ್ಯಗಳು, ಕುರಿ, ಮಾನವ. ಹಾಗಾಗಿ ಮನುಷ್ಯನಿಗೆ 5 ಜೌಲ್ ಬರ್ತಾ ಇದೆ ಅಂದರೆ ನಮಗೆ ಗೊತ್ತಿದೆ ಪ್ರತಿ ಪೋಷಣಾ ಸ್ತರಕ್ಕೆ ಬಂದಂತೆ 10ರಷ್ಟು ಕಡಿಮೆ ಆಗ್ತಾ ಹೋಗ್ತದೆ. ಹಾಗಾಗಿ ಕುರಿಗೆ ಬಂದಾಗ 50, ಸಸ್ಯಗಳಿಗೆ ಬಂದಾಗ 500 ಜೌಲಷ್ಟು ಇರ್ತದೆ. ನೆಕ್ಸ್ಟ್ ಪರಿಸರ ವ್ಯವಸ್ಥೆಯಲ್ಲಿ ವಿಘಟಕರ ಪಾತ್ರವೇನು? Very important. Next bacteria ಮತ್ತು ಶಿಲೀಂಧ್ರಗಳನ್ನು ಒಳಗೊಂಡಂತಹ ಸೂಕ್ಷ್ಮಜೀವಿಗಳಿಗೆ ನಾವು ವಿಘಟಕರಂತೀವಿ. ಸೊ ಇವೇನು ಮಾಡ್ತವೆ ಅಂದರೆ ಸತ್ತ ಜೀವಿಗಳ ಅವಶೇಷ ಅಥವಾ ತ್ಯಾಜ್ಯ ವಸ್ತುಗಳನ್ನು ಸಂಕೀರ್ಣಗೊಳಿಸಿ ಸರಳ ನೀರ ವಸ್ತುಗಳನ್ನಾಗಿ ವಿಭಜಿಸಿ ತನ್ಮೂಲಕ ಮಣ್ಣಿಗೆ ಫಲವತ್ತತೆಯನ್ನು ಹೆಚ್ಚಿಸ್ತದೆ. ಹಾಗಾಗಿ ವಿಘಟಕರು ಬಹಳ ಪಾತ್ರವನ್ನು ಪರಿಸರದಲ್ಲಿ ವಹಿಸ್ತಾರೆ. ನೆಕ್ಸ್ಟು ಆಹಾರ ಸರಪಳಿಗಳಲ್ಲಿ ಸಾಮಾನ್ಯವಾಗಿ 4ಕ್ಕಿಂತ ಹೆಚ್ಚು ಪೋಷಣಾ ಸ್ತರ ಇರುವುದಿಲ್ಲ. ಏಕೆ? ಸೊ ಆಲ್ರೆಡಿ ಹೇಳಿದ್ದೀನಿ. ಸೊ ಇದಿಷ್ಟು ಈ ಪಾಠದಲ್ಲಿ ವೆರಿ ಇಂಪಾರ್ಟೆಂಟ್. ನೆಕ್ಸ್ಟು ಅಧ್ಯಾಯ 5 ಜೀವಕ್ರಿಯೆಗಳಿಗೆ ಬಂದಾಗ ಸೊ ಅದರಲ್ಲಿ 3ರಿಂದ 4 ಅಂಕಗಳು ಬರುವ ಸಾಧ್ಯತೆ ಇರ್ತದೆ. ದ್ಯುತಿ ಸಂಶ್ಲೇಷಣಾ ಕ್ರಿಯೆ ಎಂದರೇನು? ಕ್ರಿಯೆಯು ಸಮೀಕರಣವನ್ನು ಬರೆಯಿರಿ. ದ್ಯುತಿ ಸಂಶ್ಲೇಷಣೆ ಪ್ರಕ್ರಿಯೆಯಲ್ಲಿ ಜರುಗುವ ಪ್ರಮುಖ ಘಟನೆಗಳು: ಸಸ್ಯ, ನೀರು, ಇಂಗಾಲದ ಡೈಆಕ್ಸೈಡ್, ಬೆಳಕು ಇವುಗಳನ್ನು ಬಳಸಿಕೊಂಡು ಪತ್ರಹರಿತಿನಲ್ಲಿ ಆಹಾರವನ್ನು ತಯಾರು ಮಾಡುವಂತಹ ಕ್ರಿಯೆಗೆ ನಾವೇನಂತ ಹೇಳಿ ಕರಿತೀವಿ? ದ್ಯುತಿ ಸಂಶ್ಲೇಷಣೆ ಅಂತ ಹೇಳಿ ಕರೆಯಲಾಗ್ತದೆ. ಸೊ ಇಲ್ಲಿ ಏನಾಗ್ತದೆ ಸಮೀಕರಣ 6CO2 plus 12H2O gives to 6H12O6 plus 6O2 plus 6H2O. So ಇದು ಸಮೀಕರಣ. ಸೊ ಇಲ್ಲಿ ಈ ಜರುಗುವ ಘಟನೆಗಳು ವೆರಿ ಇಂಪಾರ್ಟೆಂಟ್ ಮಕ್ಕಳ. ಇದನ್ನ 2 ವರ್ಷದ 4 ಅಂಕಕ್ಕೆ ಕೇಳಿದ್ರು. ಸೊ ಕ್ಲೋರೋಫಿಲ್ನಿಂದ ಶಕ್ತಿಯ ಬೆಳಕಿನ ಹೀರುವಿಕೆ ಆಗ್ತದೆ. ಸೌರಶಕ್ತಿಯು ರಾಸಾಯನಿಕ ಶಕ್ತಿಯಾಗಿ ಪರಿವರ್ತನೆಗೊಳ್ಳುವುದು ಮತ್ತು ನೀರಿನ ವಿದ್ಯುತ್ ವಿಭಜನೆ ಅಂತದೆ. ಕಾರ್ಬನ್ ಡೈಆಕ್ಸೈಡ್ ಕಾರ್ಬೋಡೈಹೈಡ್ರೇಟ್ ಆಗಿ ಪರಿವರ್ತನೆಗೊಳ್ತದೆ. ಸೊ ಪತ್ರದ ರಂಧ್ರದಲ್ಲಿ ಕಾವಲು ಕೋಶಗಳ ಪಾತ್ರವೇನು? ನೆಕ್ಸ್ಟ್ ಸಸ್ಯಗಳು ತ್ಯಾಜ್ಯ ಪದಾರ್ಥಗಳನ್ನು ಹೊರಹಾಕಲು ಬಳಸುವ ವಿಧಾನಗಳು. ಸೊ ಇಲ್ಲಿ ಏನಾಗ್ತವೆ ಅಂದರೆ ಎಲೆಗಳಲ್ಲಿ ತ್ಯಾಜ್ಯ ಪದಾರ್ಥಗಳು ಸಂಗ್ರಹವಾಗಿ ಉದುರಿ ಹೋಗ್ತವೆ. ನೆಕ್ಸ್ಟ್ ಪತ್ರರಂಧ್ರಗಳು.
ಮೂಲಕ ಹೆಚ್ಚಾದ ನೀರನ್ನು ಬಾಷ್ಪ ವಿಸರ್ಜನೆ ಮೂಲಕ ಹೊರಹಾಕ್ತದೆ. ಹಳೆಯ ಝೈಲಮ್ಗಳಲ್ಲಿ ಹೊಸ ತ್ಯಾಜ್ಯ ಪದಾರ್ಥಗಳ ರಾಳ ಮತ್ತು ಅಂಟುಗಳ ರೂಪದಲ್ಲಿ ಸಂಗ್ರಹವಾಗ್ತದೆ. ಬೇರಿನ ಮೂಲಕ ತಮ್ಮ ಸುತ್ತಲಿನ ಮಣ್ಣಿನಲ್ಲಿ ಕೂಡ ಕೆಲವು ತ್ಯಾಜ್ಯಗಳನ್ನು ವಿಸರ್ಜಿಸ್ತದೆ. ಸಸ್ಯ ತ್ಯಾಜ್ಯ ಪದಾರ್ಥಗಳು ಜೀವಕೋಶದ ರಸದಾನಿಗಳಲ್ಲಿ ಸಂಗ್ರಹವಾಗ್ತದೆ. ನೆಕ್ಸ್ಟ್ ಮಾನವ ಜೀರ್ಣಾಂಗ ವ್ಯೂಹದಲ್ಲಿರುವ ಗ್ರಂಥಿಗಳು ಮತ್ತು ಕಿಣ್ವಗಳ ಪಾತ್ರ ವೆರಿ ಇಂಪಾರ್ಟೆಂಟ್. ಸೊ ಲಾಲಾರಸ ಗ್ರಂಥಿಯಲ್ಲಿ ಅಮೈಲೇಸ್ ಕಿಣ್ವಗಳಿದೆ. ಸೊ ಅದರ ಕಾರ್ಯ ಜಠರದಲ್ಲಿ HCl ಇದೆ. ಸೊ ಅದರ ಮತ್ತೆ ಲೋಳೆ ಪೆಪ್ಸಿನ್ ಇದೆ. ಪಿತ್ತಜನಕಾಂಗ ಯಕೃತ್ತಲ್ಲಿ ಪಿತ್ತರಸ ಇದೆ. ಮೆದೋಜೀರಕದಲ್ಲಿ ಅಮೈಲೇಸು, ಲೈಪೇಸು, ಟ್ರಿಪ್ಸಿನ್. ಸೊ ಇದರ ಕಾರ್ಯ ವೆರಿ ಇಂಪಾರ್ಟೆಂಟ್ ಮಕ್ಕಳ, ಯಾವುದಾದ್ರೂ ಕೇಳುವ ಸಾಧ್ಯತೆಗಳಿರ್ತದೆ. ಹಾಗಾಗಿ ಇದಿಷ್ಟನ್ನು ನೋಡ್ಕೊಳ್ಳಿ. PDF ಅನ್ನು ನಾನು ಟೆಲಿಗ್ರಾಮ್ ಗ್ರೂಪಿಗೆ ಹಾಕಿರ್ತೀನಿ, ಟೆಲಿಗ್ರಾಮ್ ಗ್ರೂಪ್ಗೆ ಜಾಯಿನ್ ಆಗಿ ಮಕ್ಕಳ. ನೆಕ್ಸ್ಟ್ ಸಣ್ಣ ಕರುಳಿನಲ್ಲಿ ಜೀರ್ಣಕ್ರಿಯೆಯನ್ನು ವಿವರಿಸಿ. ಸೊ ಅದು ಸಹ ಇಂಪಾರ್ಟೆಂಟ್. ಸಣ್ಣ ಕರುಳು ಎಂಬುದು ಕಾರ್ಬೋಹೈಡ್ರೇಟ್ಗಳು, ಪ್ರೋಟೀನ್ ಮತ್ತು ಕೊಬ್ಬುಗಳನ್ನು ಸಂಪೂರ್ಣವಾಗಿ ಪಚನವಾಗಿಸುವಂತಹ ಸ್ಥಳವಾಗಿರ್ತದೆ ಮಕ್ಕಳ ಅದು. ಸೊ ಮತ್ತು ಮೆದೋಜೀರಕ ಗ್ರಂಥಿ ಮೆದೋಜೀರಕ ರಸವನ್ನು ಸ್ರವಿಸ್ತದೆ. ಸೊ ಇಲ್ಲಿ ಮೂರು ಕಿಣ್ವಗಳು, ಅಮೈಲೇಸ್ ಇದು ಕಾರ್ಬೋಹೈಡ್ರೇಟನ್ನು ಗ್ಲೂಕೋಸ್ ಆಗಿ ಪರಿವರ್ತಿಸ್ತದೆ, ಲೈಪೇಸು ಪ್ರೋಟೀನನ್ನು ಅಮೈನೋ ಆಮ್ಲವಾಗಿ ಪರಿವರ್ತಿಸ್ತದೆ, ಟ್ರಿಪ್ಸಿನ್ನು ಕೊಬ್ಬುಗಳನ್ನು ಕೊಬ್ಬಿನ ಆಮ್ಲ ಮತ್ತು ಗ್ಲಿಸರಾಲ್ ಆಗಿ ಪರಿವರ್ತಿಸ್ತದೆ. ನೆಕ್ಸ್ಟ್ ಪಿತ್ತಜನಕಾಂಗದಲ್ಲಿ ಪಿತ್ತರಸ. ಸೊ ಅದು ಏನು ಮಾಡ್ತದೆ ಅಂತ ಹೇಳಿದ್ರೆ ಆಹಾರವನ್ನು ಪ್ರತ್ಯಾಮ್ಲೀಯವಾಗಿ ಮೆದೋಜೀರಕ ಕಿಣ್ವಗಳ ಚಟುವಟಿಕೆಗೆ ಸಹಾಯವನ್ನು ಮಾಡಿಸ್ತದೆ. ಸೊ ಇಲ್ಲಿ ಎಮಲ್ಶೀಕರಣ ಆಗ್ತದೆ ಮಕ್ಕಳ. ನೆಕ್ಸ್ಟ್ ಸಣ್ಣ ಕರುಳಿನಲ್ಲಿ ಸೊ ಅಲ್ಲಿ ಏನಾಗ್ತದೆ, ಸಂಪೂರ್ಣವಾಗಿ ಆಹಾರ ಏನಾಗ್ತದೆ, ಜೀರ್ಣವಾಗ್ತದೆ. ಸೊ ಅಲ್ಲಿ ವಿಲ್ಲೈಗಳಿದಾವೆ. ಸೊ ವಿಲ್ಲೈಗಳ ಕಾರ್ಯಗಳನ್ನು ನೀವು ನೋಡ್ಕೊಳ್ಳಿ, ಕೇಳ್ತಾರೆ ಮಕ್ಕಳ ವಿಲ್ಲೈಗಳ ಕಾರ್ಯಗಳನ್ನು. ನೆಕ್ಸ್ಟ್ ಗಾಳಿಗೂಡು ಎಂದರೇನು, ಅದರ ಕಾರ್ಯಗಳೇನು. ಸೊ ವೆರಿ ಇಂಪಾರ್ಟೆಂಟ್ ಮಕ್ಕಳ ಇವೆಲ್ಲ. ನೆಕ್ಸ್ಟ್ ಇಮ್ಮಡಿ ರಕ್ತ ಪರಿಚಲನೆ ಎಂದರೇನು, ಅದರ ಪ್ರಮುಖ ಕಾರ್ಯವನ್ನು ಬರೀರಿ ಮತ್ತು ನಾಲ್ಕು ಗೋಣೆಗಳ ಹೃದಯದ ಪ್ರಾಮುಖ್ಯತೆ ಏನು. ಸೊ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಸ್ ಇವೆಲ್ಲ. ಹಾಗಾಗಿ ನಾನು ಹೇಳಿದ್ದೀನಿ. ಸೊ ನೀವು ಟೆಲಿಗ್ರಾಮ್ ಗ್ರೂಪನ್ನು ಜಾಯ್ನ್ ಆಗಿ ಅಲ್ಲಿ ಹೋದರೆ ನಿಮಗೆ PDFಗಳು ಸಿಗ್ತವೆ. ನೆಕ್ಸ್ಟ್ ಬಾಷ್ಪ ವಿಸರ್ಜನೆ ಎಂದರೇನು, ಅದರ ಪ್ರಾಮುಖ್ಯತೆಯನ್ನು ಬರೆಯಿರಿ. ಸೊ ಗಾಳಿ ತೆರೆದಾಗ ಸಸ್ಯದ ಭಾಗಗಳಿಂದ ಆವಿಯ ರೂಪದಲ್ಲಿ ನೀರು ನಷ್ಟವಾಗುವುದನ್ನೇ ಬಾಷ್ಪ ವಿಸರ್ಜನೆ ಅಂತೀವಿ. ಸೊ ಅದರ ಪ್ರಾಮುಖ್ಯತೆ ಏನು. ನೆಕ್ಸ್ಟ್ ವಸ್ತು ಸ್ಥಾನಾಂತರಣ ಎಂದರೇನು, ವೆರಿ ಇಂಪಾರ್ಟೆಂಟ್ ಮಕ್ಕಳು, ತುಂಬ ಬಾರಿ ಕೇಳ್ತಾರೆ. ಸೊ ವಿಲೀನಗೊಳ್ಳಬಲ್ಲಂತಹ ದ್ಯುತಿ ಸಂಶ್ಲೇಷಣೆಯ ಉತ್ಪನ್ನಗಳ ಸಾಗಾಣಿಕೆಯನ್ನೇ ನಾವು ವಸ್ತು ಸ್ಥಾನಾಂತರಣ ಅಂತ ಹೇಳಿ ಕರಿತೀವಿ. ನೆಕ್ಸ್ಟ್ ವಿವಿಧ ಕ್ರಿಯೆಗಳ ಮೂಲಕ ಗ್ಲುಕೋಸ್ ವಿಭಜನೆ ಸೊ ಯಾವ ರೀತಿ ಆಗ್ತದೆ, ಸೊ ಇದನ್ನ ಪ್ರಾಕ್ಟೀಸ್ ಮಾಡ್ಕೊಂಡಿರಿ ಮಕ್ಕಳ, ವೆರಿ ಇಂಪಾರ್ಟೆಂಟ್. ನೆಕ್ಸ್ಟು ಅವಾಯುವಿಕ ಉಸಿರಾಟ ಮತ್ತು ವಾಯುವಿಕ ಉಸಿರಾಟವನ್ನು ನೋಡ್ಕೊಳ್ಳಿ ಮಕ್ಕಳ. ಸೊ ಅವಾಯುವಿಕ ಉಸಿರಾಟದಲ್ಲಿ ಏನಾಗ್ತದೆ, ಪೈರುವೇಟ್ ಎಥನಾಲ್ ಆಗಿ ಕನ್ವರ್ಟ್ ಆಗಿ ಕಾರ್ಬನ್ ಡೈಆಕ್ಸೈಡ್ ಮತ್ತು ಕಡಿಮೆ ಶಕ್ತಿ ಬಿಡುಗಡೆ ಆಗ್ತದೆ. ಸೊ ವಾಯುವಿಕ ಉಸಿರಾಟದಲ್ಲಿ ಕಾರ್ಬನ್ ಡೈಆಕ್ಸೈಡ್ ಬಿಡುಗಡೆಯಾಗಿ ಹೆಚ್ಚಿನ ಶಕ್ತಿಯ ಹೆಚ್ಚಿನ ಶಕ್ತಿ ಬಿಡುಗಡೆ ಆಗ್ತದೆ. ನೆಕ್ಸ್ಟ್ ಸ್ನಾಯು ಸೆಳೆತಕ್ಕೆ ಕಾರಣ ಆದಾಗ ಅಲ್ಲಿ ಲ್ಯಾಕ್ಟಿಕ್ ಆಮ್ಲ ಉಂಟಾಗ್ತದೆ. ಸೊ ಇದಿಷ್ಟನ್ನು ನೀಟಾಗಿ ನೋಡ್ಕೊಳ್ಳಿ. ನೆಕ್ಸ್ಟ್ ಸಸ್ಯಗಳ ಸಾಗಾಣಿಕೆಯಲ್ಲಿ ಚೂಷಣ ಒತ್ತಡ ಮತ್ತು ಅಭಿಸರಣ ಒತ್ತಡಗಳ ಪ್ರಾಮುಖ್ಯತೆಯನ್ನು ಬರೆಯಿರಿ. ಸೊ ಅದನ್ನು ಆಸ್ಮೋಟಿಕ್ ಪ್ರೆಷರ್ ಮತ್ತು ಇದು ಸಕ್ಷನ್ ಪ್ರೆಷರ್, ಸೊ ಅದನ್ನು ನೋಡ್ಕೊಳ್ಳಿ. ನೆಕ್ಸ್ಟ್ ಅಧ್ಯಾಯ 6 ನಿಯಂತ್ರಣ ಮತ್ತು ಸಹಭಾಗಿತ್ವಕ್ಕೆ ಬಂದರೆ ಇಲ್ಲಿಂದ 3ರಿಂದ 4 ಅಂಕಗಳು ಬರ್ತವೆ. ಸಂಸರ್ಗ ಎಂದರೆ, ಪರಾವರ್ತಿತ ಕ್ರಿಯೆ ಎಂದರೇನು, ಪರಾವರ್ತಿತ ಚಾಪ ಎಂದರೇನು. ಸೊ ಇದು ನಿಮಗೆ ಗೊತ್ತಿರಬೇಕು ಮಕ್ಕಳ. ಇದನ್ನು ತುಂಬ ಬಾರಿ ಕೇಳ್ತಾರೆ. ಸೊ ಇದು ಹಾದು ಹೋಗುವ ಮಾರ್ಗವನ್ನು. ಫಸ್ಟು ಗ್ರಾಹಕಗಳು, ಜ್ಞಾನವಾಹಿ ನರಕೋಶಗಳು, ಮಿದುಳು ಬಳ್ಳಿ ಸಂಬಂಧ ಕಲ್ಪಿಸುವ ನರಕೋಶ, ಕ್ರಿಯಾವಾಹಿ ನರಕೋಶ, ಕಾರ್ಯನಿರ್ವಾಹಕ. ನೆಕ್ಸ್ಟು ಸಸ್ಯ ಹಾರ್ಮೋನುಗಳು ಎಂದರೇನು, ವಿವಿಧ ಅದರ ವಿಧಗಳನ್ನು ಬರೆದು ಕಾರ್ಯಗಳನ್ನು ಬರಿಬೇಕು ಮಕ್ಕಳ, ವೆರಿ ಇಂಪಾರ್ಟೆಂಟ್. ಸೊ ಆಕ್ಸಿನ್ ಏನು ಮಾಡ್ತದೆ, ಜೀವಕೋಶಗಳು ಉದ್ದವಾಗಿ ಬೆಳೆಯಲು ಸಹಾಯ ಮಾಡ್ತದೆ. ಜಿಬ್ಬರ್ಲಿನಿಗೆ ಬಂದರೆ ಅದು ಕಾಂಡದ ಬೆಳವಣಿಗೆಗೆ ಸಹಾಯವನ್ನು ಮಾಡ್ತದೆ. ಸೈಟೋಕಿನ್ಸ್ ಬಂದರೆ ಇದು ಕೋಶ ವಿಭಜನೆಗೆ ಸಹಾಯಕವಾಗಿದೆ. ಆಪ್ಸಿಕ್ ಆಮ್ಲ ಏನು ಮಾಡ್ತದೆ ಅಂದರೆ ಇದು ಬೆಳವಣಿಗೆಯನ್ನು ಪ್ರತಿಬಂಧಿಸ್ತದೆ. ಅಂದರೆ ಇದು ಬೆಳವಣಿಗೆ ಆಗದೆ ಎಲೆಗಳು ಬಾಡುವಿಕೆಗೆ ಮತ್ತು ಉದುರುವಿಕೆಗೆ ಸಹಾಯವನ್ನು ಮಾಡ್ತದೆ. ನೆಕ್ಸ್ಟ್ ಅನುವರ್ತನ ಚಲನೆ ಎಂದರೇನು, ಅದರ ವಿಧಗಳು. ಸೊ ಅನುವರ್ತನೆಯನ್ನು ಸಹ ತುಂಬ ಬಾರಿ ಕೇಳ್ತಾರೆ ಮಕ್ಕಳ. ಡೆಫಿನೇಷನ್ ಕೇಳ್ಬೋದು ಅಥವಾ ಉದಾಹರಣೆಯನ್ನು ಕೊಟ್ಟು ಇದು ಯಾವ ರೀತಿಯ ಅನುವರ್ತನೆ ಅಂತ ಕೇಳ್ಬೋದು. ಅದರಲ್ಲಿ ದ್ಯುತಿ ಅನುವರ್ತನೆ ಅಂದರೆ ಬೆಳಕಿನ ಕಡೆಗೆ ಪ್ರಕ್ರಿಯೆ ಆಗುವಂಥದ್ದು, ಗುರುತ್ವ ಅನುವರ್ತನೆ ಅಂದರೆ ಗುರುತ್ವಾಕರ್ಷಣೆಯ ಕಡೆಗೆ, ಜಲಾನುವರ್ತನೆ ಅಂದರೆ ನೀರಿನ ಕಡೆಗೆ, ಸ್ಪರ್ಶಾನುವರ್ತನೆ ಅಂದರೆ ಸ್ಪರ್ಶದ ಕಡೆಗೆ, ರಾಸಾಯನಿಕ ಅನುವರ್ತನೆ ಅಂದರೆ ರಾಸಾಯನಿಕ ವಸ್ತುಗಳ ಎಡೆಗೆ. ನೆಕ್ಸ್ಟ್ ಆ ಲೆಸನಲ್ಲಿ ನಿಮಗೆ 4 ಅಂತಃಸ್ರಾವಕ ಗ್ರಂಥಿಗಳಿದ್ದಾವೆ. ಅವು ಸ್ರವಿಸುವ ಹಾರ್ಮೋನುಗಳು ಗೊತ್ತಿರಬೇಕು. ಪಿಟ್ಯೂಟರಿ ಗ್ರಂಥಿ, ಸೊ ಅದು ಬೆಳವಣಿಗೆಯ ಹಾರ್ಮೋನು. ಥೈರಾಯ್ಡ್ ಗ್ರಂಥಿ ಥೈರಾಕ್ಸಿನನ್ನು ಇದು ಮಾಡ್ತದೆ, ಅದರ ಕಾರ್ಯ ಮತ್ತು ಅದರ ನ್ಯೂನ್ಯತೆಗಳಿಂದ ಬರುವಂತಹ ಕಾಯಿಲೆಗಳನ್ನು ನೋಡ್ಕೊಳ್ಳಿ. ನೆಕ್ಸ್ಟು ಅಡ್ರಿನಲಿನ್ ಹಾರ್ಮೋನನ್ನು ಸ್ರವಿಸ್ತದೆ. ಇದನ್ನು ತುರ್ತು ಪರಿಸ್ಥಿತಿಯ ಹಾರ್ಮೋನ್ ಅಂತ ಹೇಳಿ ಕರೀತಾರೆ. ಯಾಕೆ ಆ ರೀತಿ ಕರೀತಾರೆ ಅದಕ್ಕೆ ಆನ್ಸರು ಸಹ ಇಲ್ಲಿದೆ ಮಕ್ಕಳ. ನೆಕ್ಸ್ಟ್ ಸಸ್ಯಗಳ ಕುಡಿಯು ಆಧಾರದ ಸುತ್ತ ವೃತ್ತಾಕಾರದಲ್ಲಿ ಆವರಿಸಿ ಅದಕ್ಕೆ ಅಂಟಿಕೊಳ್ಳುವಲ್ಲಿ ಆಕ್ಸಿನ್ನ ಪಾತ್ರವನ್ನು ವಿವರಿಸಿ. ಸೊ ಅದಕ್ಕೆ ನೋಡಿ ಆನ್ಸರ್ ಇಲ್ಲಿದೆ. ನೆಕ್ಸ್ಟ್ ಪ್ರಾಣಿಗಳಲ್ಲಿ ಸ್ನಾಯು ಕೋಶಗಳು ಹೇಗೆ ಪ್ರಚೋದನೆಗೆ ಪ್ರತಿಕ್ರಿಯಿಸ್ತವೆ, ಸೊ ಅದು ಸಹ ಇಲ್ಲಿದೆ. ನೆಕ್ಸ್ಟ್ ಸಸ್ಯಗಳಲ್ಲಿ ಜೀವಕೋಶಗಳು ಹೇಗೆ ಪ್ರಚೋದನೆಗೆ ಪ್ರತಿಕ್ರಿಯಿಸ್ತವೆ, ಸೊ ಅದಷ್ಟನ್ನ ಚಾಪ್ಟರಿಂದ ನೋಡ್ಕೊಳ್ಳಿ. ನೆಕ್ಸ್ಟ್ ಜೀವಿಗಳು ಹೇಗೆ ಸಂತಾನೋತ್ಪತ್ತಿ ನಡೆಸ್ತವೆ. ಸೊ ಇದರಲ್ಲಿ 3ರಿಂದ 4 ಅಂಕಗಳಿಗೆ ಬರುವ ಸಾಧ್ಯತೆ ಇರ್ತದೆ ಮಕ್ಕಳ. ಸೊ ಫಸ್ಟ್ ನಿಷೇಚನ ಎಂದರೇನು, ನಿಷೇಚನ ನಂತರ ಹೂಗಳಲ್ಲಿ ಜರುಗುವಂತಹ ಬದಲಾವಣೆಗಳನ್ನು ತಿಳಿಸಿದರೆ, ಗಂಡು ಮತ್ತು ಹೆಣ್ಣು ಲಿಂಗಾಣುಗಳ ಸಂಯೋಗಗೊಂಡಾಗ ಯುಗ್ಮಜವಾಗುವ ಪ್ರಕ್ರಿಯೆಗೆ ನಾವೇನಂತ ಹೇಳಿ ಕರಿತೀವಿ, ನಿಷೇಚನ ಅಂತ ಹೇಳಿ ಕರಿತೀವಿ. ಸೊ ಅದರ ನಂತರ ಹೂವಿನಲ್ಲಿ ಆಗುವಂಥ ಬದಲಾವಣೆಗಳನ್ನು ನೋಡ್ಕೊಳ್ಳಿ. ನೆಕ್ಸ್ಟ್ ಜರಾಯು ಎಂದರೇನು, ಅದರ ಕಾರ್ಯ ವೆರಿ ಇಂಪಾರ್ಟೆಂಟ್. ಸೊ ಇದು ಗರ್ಭಕೋಶದ ಗೋಡೆಯ ಒಳಗೆ ಹುದುಕಿಕೊಂಡಿರುವ ವಿಶೇಷ ಅಂಗಾಂಶದ ತಟ್ಟೆಯಂತಹ ರಚನೆಗೆ ನಾವು ಜರಾಯು ಅಂತ ಹೇಳಿ ಕರಿತೀವಿ. ಸೊ ಅದರ ಕಾರ್ಯಗಳು ಅದನ್ನು ಸಹ ನೀವು ನೋಡ್ಕೊಳ್ಳಿ. ನೆಕ್ಸ್ಟ್ ಮನುಷ್ಯರಲ್ಲಿ ವೃಷಣಗಳು ದೇಹದ ಹೊರಭಾಗದಲ್ಲಿ ಇರ್ತವೆ. ಇದನ್ನು ಗಿವ್ ರೀಸನಲ್ಲಿ ತುಂಬಾ ಬಾರಿ ಕೇಳ್ತಾರೆ. ಯಾಕೆಂತ ಹೇಳಿದ್ರೆ ವೀರ್ಯಾಣುಗಳ ಉತ್ಪಾದನೆಗೆ ದೇಹದ ಉಷ್ಣತೆಗಿಂತ ಕಡಿಮೆ ಉಷ್ಣತೆ ಅವಶ್ಯಕ ಇರ್ತದೆ. ನೆಕ್ಸ್ಟ್ ವೀರ್ಯಕೋಶಿಕೆ ಮತ್ತೆ ಪ್ರೋಸ್ಟೇಟ್ ಗ್ರಂಥಿಗಳ ಕಾರ್ಯವೇನು ಕೇಳಿದರೆ ಅದನ್ನು ಸಹ ನೋಡ್ಕೊಳ್ಳಿ. ಕೆಲವೊಂದು ಬಾರಿ ಈ ರೀತಿ ಚಿತ್ರ ಕೊಟ್ಬಿಟ್ಟು ಇದು ಯಾವ ವಿಧದ ಜೀವಿ ಮತ್ತೆ ಇದರಲ್ಲಿ ಯಾವ ರೀತಿಯ ಸಂತಾನೋತ್ಪತ್ತಿ ನಡೆಯುತ್ತೆ ಅಂತ ಹೇಳಿ ಕೇಳ್ತಾರೆ ಮಕ್ಕಳು. ಇವೆರಡು ಏಕಕೋಶ ಜೀವಿಗಳು, ಇಲ್ಲಿ ಎರಡು ಕಾಣಿಸ್ತಿದೆ, ಇದು ಅಮೀಬಾ ಮತ್ತೆ ಇದು ಲಿಶ್ಮೇನಿಯಾ. ಸೊ ಇದು ಏಕಕೋಶೀಯ ಜೀವಿಗಳು. ಸೊ ಇವು ಏನಾಗ್ತದೆ, ಕೋಶ ವಿಭಜನೆಯ ಸಮಯದಲ್ಲಿ ಎರಡು ಸಮಭಾಗಗಳಾಗಿ ದ್ವಿದಳನ ಕ್ರಿಯೆಯನ್ನ ಹೊಂದ್ತವೆ. ಇವೆರಡು ಎಕ್ಸಾಂಪಲ್. ನೆಕ್ಸ್ಟ್ ಇದು ಪ್ಲಾಸ್ಮೋಡಿಯಂ ಮಕ್ಕಳ. ಸೊ ಇದು ಬಹುವಿದಳನ ಕ್ರಿಯೆಯ ಮೂಲಕ ಸಂತಾನೋತ್ಪತ್ತಿಯನ್ನು ನಡೆಸ್ತದೆ. ಸೊ ಇದು ಹೈಡ್ರಾ, ಇದರಲ್ಲಿ ಹೈಡ್ರಾ ಮತ್ತೆ ಈಸ್ಟ್ ಎರಡು ಸಹ ಮೊಗ್ಗಾಗುವಿಕೆಯ ಮೂಲಕ ಸಂತಾನೋತ್ಪತ್ತಿಯನ್ನು ಕೋಶ ವಿಭಜನೆ ಹೊಂದ್ತವೆ. ನೆಕ್ಸ್ಟ್ ತುಂಡರಿಕೆಗೆ ಬಂದ್ರೆ ಇದು ಸ್ಪೈರೋಗೈರಾ, ಇದಕ್ಕೆ ಒಂದು ಉದಾಹರಣೆಯಾಗಿರ್ತದೆ. ಇವುಗಳನ್ನ ನೋಡ್ಕೊಳ್ಳಿ. ನೆಕ್ಸ್ಟ್ ಇದು ಪುನರುತ್ಪಾದನೆ, ಹೈಡ್ರಾ ಮತ್ತೆ ಪ್ಲನೇರಿಯಾಗಳಲ್ಲಿ ಪುನರುತ್ಪಾದನೆಯ ಮೂಲಕ ಹೊಸ ಜೀವಿ ಉಂಟಾಗ್ತದೆ ಮಕ್ಕಳ. ನೆಕ್ಸ್ಟ್ ಕಾಯಜ ರೀತಿಯ ಸಂತಾನೋತ್ಪತ್ತಿಗೆ ಬಂದ್ರೆ ಬ್ರಯೋಫಿಲಮ್ನ ಎಲೆಗಳು. ಸೊ ಇಲ್ಲೇನಾಗ್ತದೆ, ಕಬ್ಬು ಇರ್ಬೋದು, ಗುಲಾಬಿ, ದ್ರಾಕ್ಷಿ ಇವೆಲ್ಲ ಬ್ರಯೋಫೈಲಮ್ಗಳಾಗಿರ್ತವೆ ಮಕ್ಕಳ. ಸೊ ಅದರ ಸಂಪೂರ್ಣ ಡೀಟೇಲ್ಸ್ ಸಹ ಇಲ್ಲಿದೆ ನೋಡ್ಕೊಳ್ಳಿ. ನೆಕ್ಸ್ಟ್ ಬ್ರೆಡ್ ಮೋಲ್ಡ್, ಇದರಲ್ಲಿ ರೈಸೋಫಸ್ಗಳು. ಸೊ ಬೀಜಕ ಸಂತಾನೋತ್ಪತ್ತಿಯ ಮೂಲಕ ಹೊಸ ಏನಾಗ್ತದೆ, ಹೊಸ ರೀತಿಯ ಜೀವಿಗಳು ಉಂಟಾಗ್ತಾ ಹೋಗ್ತವೆ. ಸೊ ಅದರ ಉಪಯೋಗಗಳು ಸಹ ಇಲ್ಲಿದೆ. ನೆಕ್ಸ್ಟ್ ಮೊಳೆಯುವಿಕೆ ಎಂದರೇನು, ಯಾವ ಭಾಗವು ಕಾಂಡವಾಗಿ ಮತ್ತೆ ಯಾವ ಭಾಗವು ಬೇರಾಗಿ ಬೆಳೆಯುತ್ತದೆ. ಸೊ ಯಾವ ಭಾಗವು ಬೀಜವು ಭವಿಷ್ಯದ ಸಸ್ಯ ಅಥವಾ ಭ್ರೂಣವನ್ನ ಹೊಂದಿದ್ದು ಸೂಕ್ತ ರೀತಿಯಲ್ಲಿ ಅದು ಮೊಳಕೆ ಒಡೆಯುತ್ತದೆ, ಅದನ್ನು ಮೊಳೆಯುವಿಕೆ ಅಂತೀವಿ. ಸೊ ಇಲ್ಲಿ ನಮಗೆ ಕಾಣಿಸ್ತದೆ, ಇದನ್ನ ನಾವು ಇದು ಎಕ್ಸಾಮಲ್ಲೂ ಕೇಳ್ತಾರೆ ಮಕ್ಕಳ. ಸೊ ಇದು ಪ್ರಥಮ ಮೂಲವಾಗಿರ್ತದೆ ಮಕ್ಕಳ. ಸೊ ಇದು ಭವಿಷ್ಯದ ಕಾಂಡವಾಗಿರ್ತದೆ, ಹಾಗಾಗಿ ನೀವು ನೋಡ್ಕೋಬೇಕು. ಸೊ ಪ್ರಥಮ ಮೂಲ ಕಾಂಡವಾಗಿ ಬೆಳೆಯುವ ಭಾಗ ಪ್ರಥಮ ಕಾಂಡ ಆಗಿರ್ತದೆ, ಬೇರಾಗಿ ಬೆಳೆಯುವ ಭಾಗ ಪ್ರಥಮ ಮೂಲವಾಗಿರ್ತದೆ. ನೆಕ್ಸ್ಟ್ ಕಾಯಜ ಸಂತಾನೋತ್ಪತ್ತಿ ಎಂದರೇನು, ಕಾಯಜ ಸಂತಾನೋತ್ಪತ್ತಿಯ ಉಪಯೋಗಗಳನ್ನ ಪಟ್ಟಿ ಮಾಡಿ ಅಂತ ಹೇಳಿ ಕೇಳಿದ್ದಾರೆ. ಸೊ ಅದಷ್ಟು ನೋಡ್ಕೊಳ್ಳಿ. ನೆಕ್ಸ್ಟ್ ಋತುಚಕ್ರ ಹೇಗೆ ಉಂಟಾಗ್ತದೆ ಅಥವಾ ಅಂಡವು ಫಲಿತಗೊಳ್ಳದಿದ್ರೆ ಏನಾಗ್ತದೆ, ಲೈಂಗಿಕ ಅಥವಾ ಗುಹ್ಯ ರೋಗಗಳ ಎನ್ನುವರು ಎಂದರೇನು, ಉದಾಹರಣೆ ಕೊಡಿ. ಮತ್ತೆ ಶಸ್ತ್ರಕ್ರಿಯಾ ಗರ್ಭನಿರೋಧಕ ವಿಧಾನವು ರಾಸಾಯನಿಕ ಗರ್ಭನಿರೋಧಕ ವಿಧಾನಕ್ಕಿಂತ ಉತ್ತಮ ಏಕೆ? ಸೊ ಇದನ್ನು ಸಹ ಕೇಳಿದ್ದಾರೆ. ಹಾಗಾಗಿ ಇದಿಷ್ಟು ನಿಮಗೆ ಈ ಪಾಠದಲ್ಲಿ ಬರುವಂಥದ್ದು. ನೆಕ್ಸ್ಟ್ ಅನುವಂಶೀಯತೆ ಮತ್ತೆ ಜೀವ ವಿಕಾಸ. ಸೊ ಈ ಪಾಠದಲ್ಲಿ ಕನಿಷ್ಠ 3 ಅಂಕಕ್ಕೆ ಬರ್ತದೆ ಮಕ್ಕಳ. ಒಂದು ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ, ಮಾನವರಲ್ಲಿ ತಂದೆಯಿಂದ ಮಗುವಿನ ಲಿಂಗ ನಿರ್ಧರಣೆ ಆಗ್ತದೆ, ಈ ಹೇಳಿಕೆಯನ್ನ ವೈಜ್ಞಾನಿಕವಾಗಿ ವಿವರಿಸಿ. ಮತ್ತೆ ಮೆಂಡಲ್ ಅವರ ಏಕತಳೀಕರಣ ಮತ್ತು ದ್ವಿತಳೀಕರಣದ ಚಕ್ಕರ್ ಬೋರ್ಡ್. ಸೊ ಇವೆರಡನ್ನ ನೀವು ಈ ಪಾಠದಲ್ಲಿ ಹೆಚ್ಚಾಗಿ ಕಾನ್ಸಂಟ್ರೇಟ್ ಮಾಡಬೇಕು. ಮತ್ತೆ ಅಲ್ಲಿ ವ್ಯಕ್ತ ರೂಪದ ಅನುಪಾತ ಮತ್ತು ಜೀನ್ ನಮೂನೆಯ ಅನುಪಾತ ಎರಡೂ ಸಹ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಸು. ಸೊ ನಿಮಗಿಲ್ಲಿ ಕಾಣಿಸ್ತಾ ಇದೆ ಡಿಸ್ಪ್ಲೇ ಮೇಲೆ. ಸೊ ಈ ಕ್ವಶನನ್ನು ತುಂಬ ಬಾರಿ ಕೇಳ್ತಾರೆ ಮಕ್ಕಳು. ಹಾಗಾಗಿ ಚಕ್ಕರ್ ಬೋರ್ಡ್ ಹಾಕೋದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಮತ್ತು F1 ಪೀಳಿಗೆ F2 ಪೀಳಿಗೆ ಅನುಪಾತಗಳನ್ನು ನೀವು ಕಲ್ತ್ಕೊಂಡಿರ್ಬೇಕು. ಇದು ತುಂಬ ಇಂಪಾರ್ಟೆಂಟ್. 9:3:3:1. ಸೊ ಇದನ್ನು ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ಈ ಪಾಠದಿಂದ ನಿಮ್ಗೆ ಇದಿಷ್ಟು ಕಾನ್ಸಂಟ್ರೇಟನ್ನು ಮಾಡಿದ್ರೆ ಸಾಕಾಗ್ತದೆ ಮಕ್ಕಳ. ನೋಡಿ, ಕಂಪ್ಲೀಟಾಗಿ ನಿಮಗೆ ಡೀಟೇಲಾಗಿ ಕೊಟ್ಟಿದ್ದೀವಲ್ಲ, ಇದಿಷ್ಟನ್ನು ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನಾವು ಮುಂದಿನ ಪಾಠದಲ್ಲಿ ಬಂದರೆ ಕಣ್ಣಿನ ದೃಷ್ಟಿದೋಷಗಳಿಗೆ ಕಾರಣ ಮತ್ತು ಪರಿಹಾರ. ಇದು ವೆರಿ ಇಂಪಾರ್ಟೆಂಟ್, 2ರಿಂದ 3 ಅಂಕಕ್ಕೆ ಬರ್ತದೆ. ಸೊ ಸಮೀಪ ದೃಷ್ಟಿ. ಸೊ ಸಮೀಪ ದೃಷ್ಟಿ ಅಥವಾ ಮಯೋಫಿಯಾ ಅಂತ ಹೇಳಿ ಕರಿತೀವಿ ಮಕ್ಕಳು. ಇಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ ಸಮೀಪದ ವಸ್ತುಗಳನ್ನು ಸ್ಪಷ್ಟವಾಗಿ ನೋಡಬಲ್ಲವು, ಆದರೆ ದೂರದ ವಸ್ತುಗಳನ್ನು ನೋಡಲು ಸಾಧ್ಯವಾಗುವುದಿಲ್ಲ. ಕಾರಣ ಏನಪ್ಪಾ ಅಂದ್ರೆ ಇಲ್ಲಿ ದೂರ ಬಿಂದುವು ಅನಂತಕ್ಕಿಂತ ಹತ್ತಿರವಿರ್ತದೆ ಮತ್ತೆ ಕಣ್ಣಿನ ಮಸೂರದ ವಿಪರೀತ ವಕ್ರತೆ, ಕಣ್ಣುಗುಡ್ಡೆಯು ಸಹಜ ಸ್ಥಿತಿಗಿಂತ ಉದ್ದವಾಗಿರ್ತದೆ. ಸೊ ಇಲ್ಲಿ ನಿಮ್ನ ಮಸೂರವನ್ನ ಬಳಸೋದ್ರಿಂದ ಏನ್ ಮಾಡ್ಬೋದು, ಈ ಒಂದು ದೋಷವನ್ನ ಪರಿಹರಿಸ್ಬೋದು. ನೆಕ್ಸ್ಟ್ ದೂರದೃಷ್ಟಿ ಮಕ್ಕಳ. ಸೊ ಅದನ್ನ ಹೈಪರ್ ಮೆಟ್ರೋಫಿಯಾ ಅಂತಲೂ ಹೇಳಿ ಕರೀತಾರೆ. ಸೊ ಇದು ದೂರದ ವಸ್ತುಗಳನ್ನು ಸ್ಪಷ್ಟವಾಗಿ ನೋಡ್ಬೋದು, ಆದರೆ ಸಮೀಪದ ವಸ್ತುಗಳನ್ನು ನೋಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಸೊ ಕಾರಣ ಏನಪ್ಪಾ ಅಂತ ಹೇಳಿದ್ರೆ ಸಮೀಪದ ಬಿಂದುವು 25 ಸೆಂಟಿಮೀಟರ್ಗಿಂತ ತುಂಬಾ ದೂರದಲ್ಲಿರ್ತದೆ, ಮಸೂರದ ಸಂಗಮ ದೂರವು ಅಧಿಕವಾಗಿರ್ತದೆ, ಕಣ್ಣುಗುಡ್ಡೆಯು ಅತಿ ಚಿಕ್ಕದಾಗಿರ್ತದೆ. ಇಲ್ಲಿ ಪೀನ ಮಸೂರವನ್ನು ಬಳಸೋದ್ರಿಂದ ಈ ದೋಷವನ್ನ ಪರಿಹರಿಸ್ಕೊಳ್ಬೋದು ಮಕ್ಕಳ. ಸೊ ಇಲ್ಲಿ ವಸ್ತುವಿನ ದೂರ, ವಸ್ತುವಿನ ಪ್ರತಿಬಿಂಬ, ಗೋಲಿಯ ದರ್ಪಣದ ಸಂಗಮ ದೂರ ಮತ್ತು ಅವುಗಳ ನಡುವೆ ಇರುವಂತಹ ಸಂಬಂಧವನ್ನ ಇದು ತೋರಿಸ್ತದೆ. ಸೊ ಇದಿಷ್ಟನ್ನ ನೋಡ್ಕೊಂಡು ದರ್ಪಣದ ಸೂತ್ರ, ಮಸೂರದ ಸೂತ್ರ ವೆರಿ ಇಂಪಾರ್ಟೆಂಟ್. ಪ್ಲಸ್ ಮೈನಸ್ ಅಷ್ಟೇ ಚೇಂಜ್ ಆಗೋದು. ನೆಕ್ಸ್ಟ್ ಪ್ರಿಸ್ಬಯೋಫಿಯಾ ಅಂತ ಹೇಳಿದ್ರೆ ಸೊ ವಯಸ್ಸಾದಾಗ ಕಣ್ಣಿನ ಹೊಂದಾಣಿಕೆ ಸಾಮರ್ಥ್ಯ ಕಡಿಮೆಯಾಗುವುದು ಮತ್ತೆ ಸಮೀಪದ ಬಿಂದುವು ದೂರ ಸರಿಯುತ್ತದೆ. ಅಂತಹವರ ಹತ್ತಿರ ವಸ್ತುಗಳು ಆರಾಮದಾಯಕವಾಗಿ ಮತ್ತು ಸ್ಪಷ್ಟವಾಗಿ ಸರಿಪಡಿಸಲು ಕನ್ನಡಕವಿಲ್ಲದೆ ನೋಡಲು ಸಾಧ್ಯವಾಗುವುದಿಲ್ಲ. ಅಂಥ ಟೈಮಲ್ಲಿ ದ್ವಿಸಂಗಮ ಮಸೂರಗಳನ್ನು ಅಂದರೆ ಪೀನ ಮತ್ತು ನಿಮ್ನ ಮಸೂರ ಎರಡನ್ನೂ ಬಳಸಿ ಆ ಒಂದು ದೋಷವನ್ನು ಪರಿಹರಿಸಲಾಗ್ತದೆ. 1 ಡಯಾಪ್ಟರ್ ಅಂದ್ರೆ ಏನು? ಸೊ ಅದು ಗೊತ್ತಿರಲಿ ಮಕ್ಕಳು. 1 ಮೀಟರ್ ಸಂಗಮ ದೂರ ಹೊಂದಿರುವ ಮಸೂರದ ಸಾಮರ್ಥ್ಯವೇ 1 ಡಯಾಪ್ಟರ್. ಪೀನ ಮಸೂರದ ಸಾಮರ್ಥ್ಯ ಯಾವಾಗಲೂ ಧನಾತ್ಮಕ ಆಗಿರ್ತದೆ, ನಿಮ್ನ ಮಸೂರದ್ದು ಯಾವಾಗಲೂ ಋಣಾತ್ಮಕವಾಗಿರ್ತದೆ. ನೆಕ್ಸ್ಟ್ ದರ್ಪಣ ಮತ್ತು ಮಸೂರಗಳ ಉಪಯೋಗಗಳನ್ನು ಪಟ್ಟಿ ಮಾಡಿ. ಕಣ್ಣಿನ ಹೊಂದಾಣಿಕೆ ಸಾಮರ್ಥ್ಯ ಎಂದರೇನು? ಸೊ ಕಣ್ಣಿನ ಮಸೂರದ ಸಂಗಮ ದೂರವನ್ನು ಹೊಂದಾಣಿಕೆ ಮಾಡುವ ಕಣ್ಣಿನ ಮಸೂರದ ಸಾಮರ್ಥ್ಯಕ್ಕೆ ಕಣ್ಣಿನ ಹೊಂದಾಣಿಕೆ ಸಾಮರ್ಥ್ಯ ಅಂತೀವಿ. ಅದಷ್ಟನ್ನು ನೋಡ್ಕೊಳ್ಳಿ.
ನೆಕ್ಸ್ಟು ಕಣ್ಣಿನ ಕನಿಷ್ಠ ಮತ್ತು ಗರಿಷ್ಠ ದೂರಬಿಂದು ಗೊತ್ತಿರಲಿ. ಕನಿಷ್ಠ ದೂರಬಿಂದು 25 ಸೆಂಟಿಮೀಟರ್, ಗರಿಷ್ಠ ದೂರಬಿಂದು ಅನಂತದವರೆಗೆ ಇರ್ತದೆ. ನೆಕ್ಸ್ಟ್ ದರ್ಪಣ ಮತ್ತು ಮಸೂರಕ್ಕೆ ಸಂಬಂಧಿಸಿದಂತಹ ವ್ಯಾಖ್ಯೆಗಳನ್ನು ನೋಡ್ಕೊಳ್ಳಿ. ದರ್ಪಣ ಧ್ರುವ, ದೃಕ್ಕೇಂದ್ರ, ವಕ್ರತಾ ಕೇಂದ್ರ. ಯಾಕೆಂದರೆ MCQಗಳಲ್ಲಿ ಅಥವಾ ಒನ್ ವರ್ಡ್ ಆನ್ಸರಲ್ಲಿ ಕೇಳ್ತಾರೆ. ವಕ್ರತಾ ತ್ರಿಜ್ಯ, ಪ್ರಧಾನ ಅಕ್ಷ, ಪ್ರಧಾನ ಸಂಗಮ, ಸಂಗಮ ದೂರ, ದ್ವಿತೀಯ ರಂಧ್ರ, ಇದಿಷ್ಟರಲ್ಲಿ ಯಾವುದಾದ್ರೂ ಒಂದು ಬರುವ ಸಾಧ್ಯತೆಗಳು ನಿಮಗೆ ಇರ್ತದೆ. ನೆಕ್ಸ್ಟ್ ಭೌತಶಾಸ್ತ್ರದ ಪ್ರಮುಖ ಪ್ರಶ್ನೆಗಳು ಯಾವ್ಯಾವಪ್ಪ ಅಂದರೆ, ವಿದ್ಯುತ್ ಪ್ರವಾಹ ಎಂದರೇನು, ಅದರ ಅಳತೆಯ ಸಾಧನ ಮತ್ತು ಗಣಿತೀಯ ರೂಪ, ನೆಕ್ಸ್ಟ್ ಅಳತೆಯ ಮಾನ, ಇದಿಷ್ಟು ಗೊತ್ತಿರಲಿ. ವಿಭವಾಂತರ ಅದನ್ನ ವೋಲ್ಟಾಮೀಟರಲ್ಲಿ ಅಳಿತೀವಿ. ಸೊ ಸೂತ್ರ ಮತ್ತು ವಿದ್ಯುತ್ ರೋಧ ಓಮೀಟರಿಂದ ಅಳಿತೀವಿ. So R is equals to V by I, ಇದಿಷ್ಟು ಗೊತ್ತಿರಲಿ ಮಕ್ಕಳ. ನೆಕ್ಸ್ಟ್ ಇಲ್ಲಿ ಆಮೀಟರ್ನ ಏನಕ್ಕೆ ಬಳಸ್ತೀವಿ, ವೋಲ್ಟಾಮೀಟರ್, ಗ್ಯಾಲ್ವನಾಮೀಟರ್, ವಿದ್ಯುತ್ ಮೋಟಾರು, ವಿದ್ಯುತ್ ಜನಕವನ್ನು ಗೊತ್ತಿರಲಿ. ಕಾಂತೀಯ ಬಲರೇಖೆಯ ಪ್ರಮುಖ ಗುಣಲಕ್ಷಣಗಳನ್ನು ಕಲ್ತ್ಕೊಳ್ಳಿ, ಕೇಳ್ತಾರೆ. ನೆಕ್ಸ್ಟ್ ವೆರಿ ಇಂಪಾರ್ಟೆಂಟ್, ವಿದ್ಯುತ್ ಫ್ಯೂಸ್ ಎಂದರೇನು, ಮಂಡಲದಲ್ಲಿ ಅದನ್ನು ಎಲ್ಲಿ ಜೋಡಿಸಲಾಗ್ತದೆ, ಮತ್ತು ಫ್ಯೂಸ್ ತಂತಿಯ ಲಕ್ಷಣಗಳೇನು, ಫ್ಯೂಸ್ ಮತ್ತು ಭೂಸಂಪರ್ಕ ತಂತಿಯ ಪ್ರಾಮುಖ್ಯತೆಯನ್ನು ಬರೀರಿ. ತುಂಬ ಬಾರಿ ಪ್ರಶ್ನೆಗಳು ರಿಪೀಟ್ ಆಗ್ತಿದ್ದಾವೆ. ಶಾರ್ಟ್ ಸರ್ಕ್ಯೂಟ್ ಅಥವಾ ಓವರ್ಲೋಡ್ ಯಾವಾಗ ಉಂಟಾಗ್ತದೆ, ಸಜೀವ ತಂತಿಗಳು ತಟಸ್ಥ ತಂತಿ ನೇರ ಸಂಪರ್ಕಕ್ಕೆ ಬಂದಾಗ ಮತ್ತು ಸಜೀವ ತಂತಿಯು ಭೂ ಸಂಪರ್ಕ ತಂತಿಗೆ ಸಂಪರ್ಕಿಸಿದಾಗ ಉಂಟಾಗ್ತದೆ. ವಾಹಕದ ರೋಧವು ಅವಲಂಬಿಸಿರುವಂತಹ ಅಂಶಗಳು ಯಾವ್ಯಾವು. ನೆಕ್ಸ್ಟ್ ಶುಷ್ಕ ಕೋಶದೊಂದಿಗೆ ವಿದ್ಯುತ್ ಉಪಕರಣವನ್ನು ಸರಳಿ ಜೋಡಣೆ ಬದಲು ಸಮಾಂತರ ಜೋಡಣೆಯಲ್ಲಿ ಜೋಡಿಸುವುದರಿಂದ ಆಗುವ ಅನುಕೂಲ. ಸೊಲೆನಾಯ್ಡ್ ಎಂದರೇನು, ಬೆಳಕಿನ ವಕ್ರೀಭವನ ಎಂದರೇನು, ಬೆಳಕಿನ ವಕ್ರೀಭವನ ಸೂಚ್ಯಾಂಕ ಎಂದರೇನು, ವಕ್ರೀಭವನ ಸೂಚ್ಯಾಂಕ 2.4 ಇದರ ಅರ್ಥ ಏನು? ಸೊ 2.42 ಅಂತ ಹೇಳಿದ್ರೆ ಗಾಳಿಯಲ್ಲಿ ಬೆಳಕಿನ ವೇಗವು ವಜ್ರದಲ್ಲಿನ ಬೆಳಕಿನ ವೇಗಕ್ಕಿಂತ 2.42 ಪಟ್ಟು ಹೆಚ್ಚಾಗಿರುತ್ತದೆ ಅಂತ ಅಷ್ಟೇ ಅರ್ಥ ಮಕ್ಕಳ. ಸೊ ಅವರು ವಜ್ರದ ವಕ್ರೀಭವನ ಕೊಟ್ಟಿದ್ದಾರೆ, ಹಂಗಂದ್ರೆ ವಜ್ರದ ಸೂಚ್ಯಾಂಕ ಹಂಗಾದ್ರೆ ಏನ್ ಅರ್ಥ ಅಂದ್ರೆ ಗಾಳಿಯಲ್ಲಿ ಬೆಳಕಿನ ವೇಗವು ವಜ್ರದಲ್ಲಿನ ಬೆಳಕಿನ ವೇಗಕ್ಕಿಂತ 2.4ರಷ್ಟು ಹೆಚ್ಚಿದೆ. ನೆಕ್ಸ್ಟ್ ಬೆಳಕಿನ ವರ್ಣ ವಿಭಜನೆ ಅಂದ್ರೇನು, ಯಾವುದು ಹೆಚ್ಚಾಗಿ ಬಾಗ್ತದೆ, ಕಡಿಮೆ ಬಾಗ್ತದೆ. ಸೊ ಗರಿಷ್ಠ ಬಾಗೋದು ಯಾವಾಗ್ಲೂ ನೇರಳೆ, ಕನಿಷ್ಠ ಕೆಂಪು. ಮತ್ತೆ ವಿದ್ಯುತ್ ಮಂಡಲದಲ್ಲಿ ಓವರ್ಲೋಡ್ ಮತ್ತೆ ರುಸ್ವ ಮಂಡಲ ಯಾವಾಗ ಉಂಟಾಗ್ತದೆ, ಓವರ್ಲೋಡ್ ಎಂದರೇನು, ಸೊ ಅದನ್ನ ನೋಡ್ಕೊಳ್ಳಿ. ನೆಕ್ಸ್ಟ್ ಭೂ ಸಂಪರ್ಕ ತಂತಿಯ ಕಾರ್ಯಗಳೇನು, ಗೃಹ ಬಳಕೆಯಲ್ಲಿ ವಿದ್ಯುತ್ ಮಂಡಲದಲ್ಲಿ ಲೋಹದ ಮೇಲ್ಮೈ ಹೊಂದಿರುವ ವಿದ್ಯುತ್ ಉಪಕರಣವನ್ನು ಭೂ ಸಂಪರ್ಕ ತಂತಿಗೆ ಜೋಡಿಸುವುದು ಅಗತ್ಯವಾಗಿದೆ ಏಕೆ ವಿವರಿಸಿ. ವಿದ್ಯುತ್ ಪ್ರವಾಹದಿಂದ ಸೊಲೆನಾಯ್ಡ್ನಲ್ಲಿ ಉಂಟಾದಂತಹ ಕಾಂತಕ್ಷೇತ್ರದ ಲಕ್ಷಣಗಳನ್ನು ಪಟ್ಟಿ ಮಾಡಿ ಸೊಲೆನಾಯ್ಡ್ನಲ್ಲಿ ಕಾಂತಕ್ಷೇತ್ರ ಹೆಚ್ಚು ಮಾಡುವಂತಹ ಎರಡು ವಿಧಾನಗಳನ್ನು ತಿಳಿಸಿ. ನೆಕ್ಸ್ಟ್ ಗೃಹ ಬಳಕೆಯಲ್ಲಿ ವಿದ್ಯುತ್ ಮಂಡಲಕ್ಕೆ ಅಳವಡಿಸುವ ವಿದ್ಯುತ್ ಉಪಕರಣಗಳನ್ನು ಬಳಸುವಾಗ ಕೈಗೊಳ್ಳಬೇಕಾದ 4 ಎಚ್ಚರಿಕೆಗಳು.
ನೆಕ್ಸ್ಟ್, ಗೃಹ ವೈರಿಂಗ್ನಲ್ಲಿ ಬಳಸುವ ಕೆಂಪು ಮತ್ತು ಕಂಪು ಬಣ್ಣದ ತತ್ತಿಯ ವಿಧಗಳನ್ನು ತಿಳಿಸಿ, ಅದು ಗೊತ್ತಿದೆ. ನಿಸರ್ಗದಲ್ಲಿ ಕಾಮನಬಿಲ್ಲು ಹೇಗೆ ಉಂಟಾಗುತ್ತದೆ ಎಂಬುದನ್ನು, ಅತಿ ಹೆಚ್ಚು ಬಾಗುವ ಮತ್ತು ಕಡಿಮೆ ಬಾಗುವ ಬೆಳಕಿನ ಬಣ್ಣವನ್ನು ತಿಳಿಸಿ. ಕಣ್ಣಿನ ಪೊರೆ ಎಂದರೇನು? ಸೊ ಮತ್ತು ಸಮೀಪ ಮತ್ತು ಸಮೀಪ ಬಿಂದು, ದೂರ ಬಿಂದು. ಸೊ ಇದಿಷ್ಟನ್ನು ನಾನೀಗ ಏನು ಹೇಳಿದ್ದೀನಲ್ಲ, ಇದು ಇಷ್ಟು ನೀವು ಓದ್ಕೊಳ್ಳಿ ಮಕ್ಕಳ. 50 ಅಂಕಗಳನ್ನ ನೀವು ಈ ಒಂದು ಪಾಸಿಂಗ್ ಪ್ಯಾಕೇಜಲ್ಲಿ ನೀವು ಸ್ಕೋರ್ ಮಾಡ್ಬೋದಾಗ್ತದೆ. ಹಾಗಾಗಿ ಇದರ PDF ಅನ್ನು ನಾನು ನಮ್ಮ ಟೆಲಿಗ್ರಾಮ್ ಗ್ರೂಪ್ಗೆ ಹಾಕಿರ್ತೀನಿ. ಅದರ ಲಿಂಕು ನಿಮಗೆ ಡಿಸ್ಕ್ರಿಪ್ಷನ್ಗೆ ಹೋದರೆ ಸಿಗ್ತದೆ ಮಕ್ಕಳು. ಅಲ್ಲಿ ಹೋಗಿ ಜಾಯ್ನ್ ಆದರೆ PDFಗಳು ಸಿಗ್ತದೆ, ಡೌನ್ಲೋಡ್ ಮಾಡಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವಿಡಿಯೋಗಾಗಿ ROYSON CREATIONS YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.